Hello friends, welcome to my channel. Aase ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಕಾಗೆ ಸುಬ್ಬ ಮಂಜುಗೆ ನಿಮ್ಮ ಭಾವನ ಮೇಲೆ ಕಂಪ್ಲೇಂಟ್ ಕೊಡು, ನಿಮ್ಮ ಭಾವನೆ ಏಕೆ ನಿಮ್ಮ ಅಕ್ಕನ್ನ ಹೊಡೆದು ಸಾಯಿಸಿರಬಾರ್ದು, ಅದೇ ಥರ ಎಷ್ಟೊಂದು ಕೇಸ್ಗಳಾಗಿದೆ, ಮೊದಲು ಹೋಗಿ ನೀನು ಕಂಪ್ಲೇಂಟ್ ಕೊಡು ಅಂತ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತಾನೆ. ಪೊಲೀಸ್ ಸ್ಟೇಷನ್ಗೆ ಸೂರ್ಯ ಮತ್ತು ಅವನ ಫ್ರೆಂಡನ್ನು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋದಾಗ ಅಲ್ಲಿ ಮಂಜ ಕಂಪ್ಲೇಂಟ್ ಕೊಡ್ತಾ ಇರ್ತಾನೆ. ಆಗ ಪೊಲೀಸ್ನವರು ಕಳೆದು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ಕಂಪ್ಲೇಂಟ್ ತಗೊಳ್ಳೋದು, ನೀವು ಹೋಗಿ ಅಂತ ಹೇಳ್ತಾರೆ. ಮಂಜ ಸೂರ್ಯನ ಹತ್ರ ಬಂದ್ಬಿಟ್ಟು ನಮ್ಮ ಅಕ್ಕನಿಗೆ ಏನಾದರೂ ಆಗಬೇಕು, ಅವಾಗ ನಿನಗಿದೆ ಮಾರಿ ಹಬ್ಬ ಅಂತ ಹೇಳ್ಬಿಟ್ಟು ಜಗಳ ಮಾಡಿ ಅಲ್ಲಿಂದ ಹೊರಡ್ತಾನೆ. ಅವಾಗ ಸೂರ್ಯ ಏನೋ ಇವರು ಕಂಪ್ಲೇಂಟ್ ತಗೊಂತಾ ಇಲ್ಲ ಅಂತ ಅಂದಾಗ ಅವನ ಫ್ರೆಂಡು ಬಾರ ಸೂರ್ಯ ಬೇರೆ ಕಡೆ ಹೋಗಿ ಹುಡ್ಕೋಣ, ಮೀನಾ ಯಾವ್ಯಾವ ಜಾಗಕ್ಕೆ ನಾರ್ಮಲ್ ಆಗಿ ಹೋಗ್ತಾಳೋ ಅಲ್ಲೆಲ್ಲ ಹೋಗಿ ಹುಡುಕ್ತಾ ಇರ್ತಾರೆ. ಅವಾಗ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸೂರ್ಯ, ದೇವ್ರೆ ನಿನಗೆ ಯಾವತ್ತೂ ನಾನು ಕೈ ಮುಗ್ದು ಬೇಡ್ಕೊಂಡೇ ಇಲ್ಲ, ಆದರೆ ಲಕ್ಕಿ ಯಾವಾಗಲೂ ಹೇಳ್ತಾ ಇರ್ತಾಳೆ ನಂಬಿದವ್ರಿಗೆ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತ. ನಿನ್ನ ಹತ್ರ ಬೇಡ್ಕೊಳ್ಳೋದು ಒಂದೇ, ನಾನು ಮೀನಾಗೆ ಏನೂ ಆಗಬಾರ್ದು, ಅವಳು ನನ್ನ ಸರ್ವಸ್ವ, ಅವಳು ನಾನು ಆಡಿರೋ ಮಾತಿಗೆ ಮನೆ ಬಿಟ್ಟು ಹೋಗಿದ್ದಾಳೋ ಇಲ್ಲ ಬೇರೆ ಏನಾದರೂ ಆಗಿದೆಯೋ ಅದು ನನಗೆ ಗೊತ್ತಿಲ್ಲ, ಅದು ಒಂದು ತಿಳಿತಾನೂ ಇಲ್ಲ ನನಗೆ, ಅವಳು ಸೇಫಾಗಿ ಮನೆಗೆ ಬಂದು ಸೇರೋ ಥರ ಮಾಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂಡು. ನಾವು ಬೈಯುವಾಗ ನಮಗೆ ಏನೂ ಅನ್ಸಲ್ಲ, ಆದರೆ ನಮ್ಮ ಪ್ರೀತಿಸೋರು ನಮ್ಮ ಬೈಗುಳನ ಕೇಳಿಸ್ಕೊಂಡು ಮನಸ್ಸಿಂದ ಬೇಜಾರಾಗಿ ನಮ್ಮಿಂದ ದೂರ ಆದರೆ ಅವಾಗ ಅದು ನಮಗೆ ಜೀವನ ಪರ್ಯಂತ ಅದು ನೆನಪಲ್ಲೇ ಇರುತ್ತೆ. ನಮ್ಮಿಂದನೇ ದೂರ ಆದರೂ ನಾವು ಆಡಿರೋ ಮಾತಿಂದ ಅದೇನೋ ಆಗದೆ ಇರೋ ಥರ ಮಾಡಪ್ಪ, ಯಾವತ್ತಿಗೂ ನಾನು ಅವಳಿಗೆ ಬೈಯಲ್ಲ, ಮುಂದೆ ಯಾವತ್ತೂ ಈ ಥರ ಆಗದೆ ಇರೋ ಥರ ನಾನು ಅವಳನ್ನ ಜೋಪಾನವಾಗಿ ಕಾಪಾಡ್ಕೊತೀನಿ, ಒಂದೇ ಒಂದ್ಸಲ ಅವಳು ನನ್ನ ಹತ್ರ ಬರೋ ಥರ ಮಾಡಪ್ಪ ಅಂತ ದೇವ್ರ ಹತ್ರ ಕೈ ಮುಕ್ಕೊಂಡು ಕೇಳ್ತಾ ಇರ್ತಾನೆ. ಚೇತನ್ನು ಸೂರ್ಯನ ಸಮಾಧಾನ ಮಾಡಿ ಮಿಕ್ಕಿದ್ದೆಲ್ಲ ಜಾಗದಲ್ಲಿ ಹುಡುಕಿ ಸಿಗದೇನೆ ಮನೆಗೆ ಹೋಗ್ತಾನೆ ಸೂರ್ಯ. ಮನೆಗೆ ಬಂದು ಆಚೆ ನಿಂತಿರೋ ಮೀನನ್ ಬೈಕ್ ನೋಡಿ ಸೂರ್ಯ ಅಳ್ತಾ ಇರ್ತಾನೆ ಮೀನನ್ನ ನೆನೆಸ್ಕೊಂಡು. ಹಾಗೆ ಒಳಗಡೆ ಬಂದು ಮದ್ವೆ ಆಗಿರೋ ಫೋಟೋನ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಎಲ್ಲಿ ಮೀನನ್ನ ಕಳ್ಕೊಂತೀನೋ ಅನ್ನೋ ಭಯದಲ್ಲಿ ನೆನೆಸ್ಕೊಂಡು ಅಳ್ತಾ ಇರ್ತಾನೆ. ಈ ಕಡೆ ಡೈನಿಂಗ್ ಟೇಬಲ್ ಅಲ್ಲಿ ಮೀನಾ ನಿಂತ್ಕೊಂಡು ನೀರ್ ಕುಡಿತಾ ಇರ್ತಾಳೆ. ಅದನ್ನ ನೋಡಿ ಸೂರ್ಯ ತುಂಬಾ ಶಾಕ್ ಆಗಿ ಹಾಗೆ ಖುಷಿ ಪಡ್ತಾನೆ. ಆಗ ಸೂರ್ಯ ಮೀನನ ಹತ್ರ ಹೋಗ್ಬಿಟ್ಟು ಎಲ್ಲೇ ಹೋಗಿದ್ದೆ ಮೀನಾ ಅಂತ ಕೇಳಿದಾಗ ಮೀನಾ ಇಷ್ಟೋ ತನಕನ ರೀ ತುಂಬಾ ಲೇಟ್ ಆಗಿಲ್ವಾ, ಇವಾಗ ಬರೋದು ನೀವು ಅಂತ ಬೈತಾಳೆ. ಆಗ ರಂಗನಾಥ್ ಅವಳು ಇವಾಗ ಬಂದ್ಲಪ್ಪ, ನಾನೇ ಫೋನ್ ಮಾಡಿ ಹೇಳೋಣ ಅನ್ಕಂಡೆ, ಅಷ್ಟೊಳಗೆ ನೀನೇ ಬಂದೆ ಅಂತಂತಾಳೆ. ಆವಾಗ ಮೀನಾ ನೀವು ನನ್ನ ನೋಡ್ಕೊಂಡು ಹೋಗಿದ್ರಂತೆ, ನನ್ಗೇನು ಮನೆಗೆ ಬರೋದು ಗೊತ್ತಾಗಲ್ವಾ ಅಂತ ಅಂತಾಳೆ. ಆವಾಗ ಸೂರ್ಯ ಹೇಳ್ದೆ ಕೇಳ್ದೆ ಎಲ್ಲೇ ಹೋಗಿದ್ದೆ, ನಾನು ಎಷ್ಟು ಟೆನ್ಷನ್ ಆಗಿದ್ದೀನಿ ಗೊತ್ತಾ, ಇಡೀ ಊರನ್ನ ಹುಡ್ಕೊಂಡ್ ಬಂದಿದ್ದೀನಿ, ನೀನ್ ನೋಡಿದ್ರೆ ಇಲ್ಲಿ ಬಂದು ಆರಾಮಾಗಿದೀಯಾ. ಮೀನನ್ಗೆ ಹೊಡಿಯಕ್ಕೆ ಅಂತ ಹೋಗ್ತಾನೆ. ಆವಾಗ ರಂಗನಾಥ್ ಇಷ್ಟೋ ತನಕ ಮೀನಾ ಮೀನಾ ಅಂತ ಎಲ್ಲಾ ಕಡೆ ಹುಡ್ಕೊಂಡ್ ಬಂದಿದೀಯಾ, ಇವಾಗ ಮೀನಾ ಇದ್ದಾಳೆ ಅವಳಿಗೆ ಹೊಡಿಯಕ್ ಹೋಗ್ತೀಯಾ ಅಂತಂತಾನೆ. ರೀ ನೀವು ಸುಮ್ಮನೆ ಇರಿ, ಅವಳಿಗೆ ಒಂದ್ ನಾಲ್ಕು ಬಿದ್ರೇನೆ ಸರಿ ಬುದ್ಧಿ ಬರೋದು, ಒಂದ್ ಹೇಳಿ ಕೇಳಿ ಹೋಗ್ಬೇಕು ಅನ್ನೋದೇನಿಲ್ಲ, ಊರೆಲ್ಲ ಸುತ್ತರಿಯಕ್ ಹೋಗಿದ್ದಾಳೆ, ಬುದ್ಧಿ ಬರುತ್ತೆ, ಹೊಡೆದ್ರೇನೆ ಬುದ್ಧಿ ಬರೋದು ಇವಳಿಗೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೊಡೆಯಕ್ಕೆ ಅಂತ ಕೈ ಎತ್ತಿದನು ಎಳ್ಕೊಂಡು ತಪ್ಕೊಂತಾನೆ ಮೀನನ್ನ. ನೀನೇನಮ್ಮ ಇಷ್ಟೊಂದು ಸುಲಭವಾಗಿ ಹೇಳ್ತಿದೀಯಾ, ನೀನ್ ಬೆಳಗ್ಗೆಯಿಂದ ಕಾಣಿಸ್ತಾ ಇರೋದಕ್ಕೆ ಟೆನ್ಷನ್ ಆಗ್ಬಿಟ್ಟು ಇಡೀ ಊರ್ನೆಲ್ಲ ಹುಡುಕಿದ್ದೀನಿ, ನೀ ಹೂ ಕೊಡಕ್ಕೆ ಎಲ್ಲೆಲ್ಲಿ ಹೋಗ್ತೀಯಾ ಅಲ್ಲೆಲ್ಲ ಹೋಗ್ಬಿಟ್ಟು ಕೇಳಿದ್ದೀನಿ, ಕೊನೆಗೆ ನೀನ್ ಸಿಗ್ಲೇ ಇಲ್ಲ ಅನ್ನೋದಕ್ಕೆ ಪೊಲೀಸ್ ಸ್ಟೇಷನ್ವರೆಗೂ ಹೋಗಿ ಬಂದಿದ್ದೀನಿ ಅಂತಾನೆ. ಆಗ ಮೀನಾ ರೀ ಪೊಲೀಸ್ ಸ್ಟೇಷನ್ಗೆಲ್ಲ ಏನಕ್ಕೆ ಹೋಗಿದ್ರಿ ಅಂತಾಳೆ. ಇನ್ನೇನ ಮಾಡೋದು, ಕೇಳ್ದವರೆಲ್ಲ ಅಲ್ಲಿ ಯಾರಿಗೋ ಆಕ್ಸಿಡೆಂಟ್ ಆಯ್ತು, ರೈಲ್ವೆ ಟ್ರ್ಯಾಕಲ್ಲಿ ಯಾರೋ ತೀರ್ಕೊಂಡ್ರು ಅಂತ ಎಲ್ಲ ಹೇಳ್ತಾ ಇದ್ರು, ನನಗೆ ಜೀವನ ಇಲ್ದಂಗೆ ಆಗಿತ್ತು ಗೊತ್ತಾ, ಅದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಅಂತಾನೆ. ಇಷ್ಟೊಂದು ಭಯ ಏನಕ್ಕೆ ಪಡ್ತಾ ಇದ್ದೀರಿ ಅಂತ ಮೀನಾ ಕೇಳಿದಾಗ ಅವಾಗ ರಂಗನಾಥ್ ಭಯ ಪಡದೆ ಇನ್ನೇನಮ್ಮ, ನೀನು ಕಾಣದೇ ಇರೋದಕ್ಕೆ ಫೋನ್ ಸ್ವಿಚ್ ಆಫ್ ಆಗಿರೋದಕ್ಕೆ ನನಗೆ ಒಂದ್ಸಲ ಭಯ ಆಗ್ಬಿಟ್ಟಿತ್ತು, ಅದಕ್ಕೆ ಸೂರ್ಯನ್ಗೆ ಹೋಗಿ ನೀನು ಕಂಪ್ಲೇಂಟ್ ಕೊಡಪ್ಪ ಅಂತ ನಾನೇ ಹೇಳಿ ಕಳಿಸ್ದೆ ಅಂತಾನೆ. ಆಗ ಶಾಂತಿ ಇಷ್ಟು ದಿನ ಎಲ್ಲ ಬೆಳಗ್ಗೆ ಎಲ್ಲ ಊರು ಸುತ್ತಕ್ಕೆ ಹೋಗ್ತಾ ಇದ್ಲು, ಇವಾಗ ನೈಟ್ ಎಲ್ಲ ಶುರು ಮಾಡ್ಕೊಂಡಿದ್ದಾಳೆ, ಇವನ್ ಗಂಡ ಕೊಡ್ಸಿದಾನಲ್ಲ ಗಾಡಿನ, ಅದ್ರಲ್ಲಿ ಹೋಗಿ ಇಡೀ ಊರನ್ನೇ ಸುತ್ತರ್ಕೊಂಡ್ ಬರ್ತಾಳೆ. ಆಗ ರೋಹಿಣಿ, ಅತ್ತೆ ಗಾಡಿ ಮನೇಲೇ ಇತ್ತು ಅತ್ತೆ, ಗಾಡಿ ತಗೊಂಡೋಗಿಲ್ಲ ಅವರು ಅಂತ ಅಂತಾಳೆ. ಆವಾಗ ಮನೋಜ್, ಲೋ ಸೂರ್ಯ, ಕಳ್ದೋದವರು ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಕಂಪ್ಲೇಂಟ್ ತಗೊಳ್ಳೋದು ಕಣೋ, ಅದಕ್ಕಿಂತ ಮುಂಚೆ ತಗೊಳಲ್ಲ, ಅಕಸ್ಮಾತ್ ತಗೊಂಡಿದ್ದಿದ್ರೆ ಅವ್ರು ಇವಾಗ ಸಿಕ್ಕಿದಾಳಲ್ಲ ನಿನಗೆ ಬಂದು ಉಗಿದು ಉಪ್ಪಿನಕಾಯಿ ಆಗ್ತಾ ಇದ್ರು ಅಂತಾನೆ. ಆವಾಗ ರಂಗನಾಥ್, ಲೋ ನೀನು ಬಾಯಿ ಮುಚ್ಕೊಂಡಿರೋ. ಆಗ ರಂಗನಾಥ್, ಯಾಕಮ್ಮ ನೀನು ಮನೆ ಬಿಟ್ಟು ಹೋಗೋ ಅಷ್ಟು ನಿರ್ಧಾರ ಮಾಡಿದ್ದೆ, ಯಾಕಮ್ಮ ಹಂಗೆ ಮಾಡಿದೆ ಅಂತ ಕೇಳಿದಾಗ, ಯಾಕತ್ಗೆ ಇಂಥ ನಿರ್ಧಾರ ಎಲ್ಲ ತಗೊಂಡಿದ್ದೀರಾ, ಎಂತೆಂಥ ಸಮಸ್ಯೆ ಬಂದ್ರೂ ಅದನ್ನ ಎದುರಿಸ್ಕೊಂಡು ನಿಂತ್ಕೊಂಡಿದ್ದೀರಾ, ಆದ್ರೆ ಇವಾಗ ಯಾಕೆ ಹಿಂಗೆ ಮಾಡಿದ್ರಿ ಅಂತ ರವಿನೂ ಕೇಳ್ತಾನೆ. ಆಗ ಮೀನಾ, ರವಿ ನಾನು ಹೇಳೋದ್ ಕೇಳಿ ಅಂತಂದಾಗ ಶಾಂತಿ, ಏ ಬಾಯಿ ಮುಚ್ಚೆ ಸಾಕು, ಬೆಳಗ್ಗೆ ಬೇರೆ ಕೊಬ್ಬಿಂದ ನಾನು ಅಡುಗೆ ಮಾಡಲ್ಲ ಅಂತ ಹೇಳಿ ಹೋಗಿ ಸಿನಿಮಾ ನೋಡ್ಕೊಂಬರಕ್ ಹೋಗಿದ್ದೆ ತಾನೇ, ಎಷ್ಟು ನಾಟಕ ಮಾಡ್ತೀಯ ನೀನು ಅಂತ ಬೈತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ಮೀನಾ, ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ, ನಾನು ಹೇಳೋದನ್ನ ಕೇಳಿ ಅಂತ ಅಂದಾಗ ರೋಹಿಣಿ, ಏನ್ ಹೇಳ್ತೀರಾ, ಸೂರ್ಯ ಅವರು ಆ ಮಾತು ಆಡಿದ್ದಕ್ಕೆ ತಾನೇ ನೀವು ಮನೆ ಬಿಟ್ಟು ಹೋಗಿದ್ದು ಅಂತ ಅದನ್ನೇ ತಾನೇ ಹೇಳೋದು ನೀವು ಅಂತ ಹೇಳಿದಾಗ, ಅವ್ರು ಅದಕ್ಕೆಲ್ಲ ಅಂದಿದ್ದಕ್ಕೆ ನಾನು ಮನೆ ಬಿಟ್ಟು ಹೋಗಿಲ್ಲ, ನಾನು ಅವ್ರ ಮಧ್ಯೆ ಎಷ್ಟೊಂದು ಜಗಳ ಆಗಿದೆ, ನಾನು ಅವ್ರಿಗೆ ಏನು ಅನ್ಬಾರ್ದಲ್ಲ ಅಂದಿದ್ದೀನಿ, ಹಾಗಂತ ಅವರು ಮನೆ ಬಿಟ್ಟು ಹೋಗಿದಾರಾ, ಇಲ್ಲ ತಾನೇ, ನಾನೇನಕ್ಕೆ ಹೋಗ್ಲಿ ಅಂತಾಳೆ. ನಾನು ಬರೋದು ಲೇಟ್ ಆಗುತ್ತೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು ಅಂತ ನಾನು ಅನ್ಕೊಂಡಿದ್ದೆ ಅಂತ ಅಂದಾಗ ಸೂರ್ಯ, ಏನಮ್ಮ ನಿನ್ ಕತೆಗಳು ಕಟ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ ರೀ ನಾನು ಹೇಳ್ಬಿಟ್ಟೆ ಹೋಗಿದ್ದೆ. ಆಗ ಅದನ್ನ ಎಲ್ಲರೂ ಕೇಳಿಸ್ಕೊಂಡು ಶಾಕ್ ಆಗ್ತಾರೆ. ಏನಮ್ಮ ಹೇಳ್ತಿದೀಯಾ ಅಂತಂದಾಗ, ರೀ ನಿಮಗೆ ಹೇಳೋಗಿಲ್ಲ ನಾನು, ನನಗೆ ಒಂದು ಬೆಳಗ್ಗೆ ಫೋನ್ ಬಂದಿತ್ತು, ನನ್ಗೆ ಹೂ ಕಟ್ಟೋ ಒಬ್ರು ಫ್ರೆಂಡ್ ಇದ್ದಾರೆ, ಅವ್ರಿಗೆ ಹಸ್ಬೆಂಡ್ ನನಗೆ ಫೋನ್ ಮಾಡಿದ್ದು, ದೇವಸ್ಥಾನದಲ್ಲಿ ಹೂ ಕಟ್ಟೋಕೆ ಅವರು ಕಾಂಟ್ರಾಕ್ಟ್ ತಗೊಂಡಿದ್ರಂತೆ, ಅದಕ್ಕೆ ಹೂ ಕಟ್ಟಕ್ಕೆ ಕರೆದಿದ್ರು ನನ್ನನ್ನು, ಹೂ ಕಟ್ಟಿದ್ರೆ ಇಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ನನಗೂ ಬೆಳಗ್ಗೆಯಿಂದ ಯಾವುದೋ ಆರ್ಡರ್ ಇರಲಿಲ್ಲ, ಅದಕ್ಕೆ ನಾನು ಒಪ್ಕೊಂಡು ಅವ್ರಿಗೆ ಹೋದೆ. ನೈಟ್ ಲೇಟ್ ಆಗುತ್ತೆ ಅಂತ ಹೇಳಿದ್ರು, ಸರಿ ಇಲ್ಲಿ ಮನೆಗೆ ಹೇಳ್ಬಿಟ್ಟು ಹೋಗೋಣ ಅಂತ ಒಳಗಡೆ ಬಂದೆ. ಅತ್ತೆ ಆಗ್ತಾನೆ ತಿಂಡಿ ತಿಂದ್ಬಿಟ್ಟು ಮಲ್ಕೊಂಡಿದ್ರು, ಅವರಿಗೆ ತೊಂದರೆ ಕೊಡೋದು ಬೇಡ ಅಂತ ಶ್ರುತಿ ಅವರಿದ್ರು, ಅವ್ರಿಗೆ ಹೇಳ್ಬಿಟ್ಟು ಹೋದೆ, ಅವರು ಸರಿ ಅಂತ ಹೇಳಿದ್ರು, ಬಟ್ ಅವ್ರು ಯಾರು ನಿಮಗೆ ಹೇಳಿಲ್ವಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ಏನೋ ರವಿ ಇದು, ನಿನ್ನ ಹೆಂಡತಿಗೆ ಹೇಳೋಗಿದ್ದಾನೆ ಅಂತ ಇವಳು ಹೇಳ್ತಾ ಇದ್ದಾಳೆ, ನಿಮ್ಮ ಸೋಂಪ ಪುಡಿ ನನ್ನೇನು ಆಟಾಡ್ಸ್ಬೇಕು ಅಂತ ಸುಮ್ಮನೆ ಇದ್ದಾಳ, ನಾನು ಬೇರೆ ಬೆಳಗ್ಗೆಯಿಂದ ಎಲ್ಲ ಕಡೆ ಸುತ್ತಾರ್ಕೊಂಡು ಬಂದಿದ್ದೀನಿ, ಒಂದು ಮಾತು ಹಿಂಗೆ ಹೋಗಿದ್ದಾಳೆ ಅಂತ ಹೇಳಿದ್ರೆ ನಾನು ಸಮಾಧಾನದಿಂದ ಇರ್ತಿರ್ಲಿಲ್ವಾ, ನೀವು ನನ್ನನ್ನು ಗೋಳೈಕೋಬೇಕು ಅಂತಾನೆ ಹಿಂಗೆಲ್ಲ ಆಡಿರೋದಾ ಅಂತ ಹೇಳಿದಾಗ ರವಿ, ಇಲ್ಲ ಕಣೋ ನನಗೂ ಅದಕ್ಕೆ ಇವಾಗ ಹೇಳಿದ್ಮೇಲೆ ಗೊತ್ತಾಗಿದ್ದು, ಶ್ರುತಿಗೆ ಹೇಳೋಗಿದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ. ಆಗ ಅಲ್ಲಿಗೆ ಶ್ರುತಿ ಬಂದು, ಮೀನಾ ಅವರೇ ಇವಾಗ ಬಂದ್ರೆ ಹೇಳ್ಬಿಟ್ಟು ಹೋಗ್ಬೇಕು ತಾನೇ, ಸೂರ್ಯ ಅವರು ಬೆಳಗ್ಗೆಯಿಂದ ನಿಮ್ಮನ್ನ ಎಷ್ಟೆಲ್ಲ ಹುಡುಕಿದ್ದಾರೆ, ಒಂದು ಮಾತು ಹೇಳಬೇಕು ತಾನೇ ಅಂತ ಹೇಳಿದಾಗ ಎಲ್ಲರೂ ಶ್ರುತಿ ಮುಖನೇ ನೋಡ್ತಾರೆ. ಯಾಕೆಲ್ಲರೂ ನನ್ನ ಮುಖನ ಹಾಗೆ ನೋಡ್ತೀರಾ ಅಂತಂದಾಗ ರವಿ, ಅದಕ್ಕೆ ನಿಮಗೆ ಹೇಳ್ಬಿಟ್ಟೆ ಹೋಗಿದ್ರಂತಲ್ಲ ಶ್ರುತಿ, ನೀನು ಯಾಕೆ ಹೇಳಲಿಲ್ಲ ಅಂತಂದಾಗ ನನಗೆ ಯಾವಾಗ ಹೇಳಿದ್ರು ಅಂತ ಅಂತಾಳೆ. ಅವಾಗ ಮೀನಾ, ಬೆಳಗ್ಗೆ ನಿಮಗೆ ಹೇಳ್ಬಿಟ್ಟೆ ಹೋಗಿದ್ದೆ ತಾನೇ ಅಂತ ಹೇಳ್ತಾಳೆ. ಆಗ ಶ್ರುತಿ, ಇಲ್ಲ ಮೀನಾ ಅವರೇ, ನಾನು ಬೆಳಗ್ಗೆ ನೀವು ತಿಂಡಿ ಮಾಡಲ್ಲ ಅಂತ ಹೇಳಿದ್ರಲ್ಲ ಸರಿ ಅಂದ್ಬಿಟ್ಟು ನಾನು ಸ್ಟುಡಿಯೋಗೆ ಹೋದೆ, ಆಮೇಲೆ ಯಾವಾಗ ನಿಮ್ಮ ಜೊತೆ ಮಾತಾಡೇ ಇಲ್ಲಲ್ಲ ಅಂತಂದಾಗ, ನೋಡಿದ್ರ ರೀ ನಿಮ್ಮ ಸೊಸೆ ಎಷ್ಟೊಂದು ಸುಳ್ಳು ಹೇಳೋದು ಕಲ್ತಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಇಲ್ಲ ಅತ್ತೆ ನಾನು ಹೇಳ್ಬಿಟ್ಟೆ ಹೋದೆ ಶ್ರುತಿ ಅವ್ರಿಗೆ ಅಂತ ಅಂದಾಗ ಅವಾಗ ರೋಹಿಣಿ, ಮತ್ತೆ ಶ್ರುತಿ ಅವ್ರು ಯಾಕೆ ಹೇಳಿಲ್ಲ ನಮಗೆ ಅಂತ ಅಂತಾಳೆ. ಅವಾಗ ಶಾಂತಿ, ಇವರೆಲ್ಲ ಊರ್ ಸುತ್ತಕ್ಕೆ ಹೋಗಿದ್ದಾಳೆ, ಇವಾಗ ಏನೋ ಬಂದು ತ್ಯಾಪೆ ಹಚ್ತಾ ಇದ್ದಾಳೆ ಅಂತಂತಾಳೆ. ಆಗ ರಂಗನಾಥ್, ಇಲ್ಲಿ ಏನೋ ಬೇರೆ ಸಮಸ್ಯೆ ಇದೆ ಕಣೆ, ಅವಳು ಸುಳ್ಳು ಹೇಳಲ್ಲ, ಏನೋ ನಡೀತಾ ಇದೆ ಇಲ್ಲಿ ಅಂತ ಹೇಳಿದಾಗ ಅವಾಗ ಮನೋಜು, ಇಲ್ಲ ಅಪ್ಪ ನಾವೆಲ್ಲ ಇಷ್ಟೊಂದು ಪ್ರಶ್ನೆ ಕೇಳ್ತಾ ಇದೀವಲ್ಲ, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ, ಇವಳು ಎಲ್ಲೂ ಹೇಳೇ ಹೋಗಿಲ್ಲ ಅಂತ ಅಂತಾನೆ ಮನೋಜ್. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.